ಹಾವೇರಿ ಜಿಲ್ಲೆ ರಾಣೇಬೆನ್ನೂರು ತಾಲೂಕು ಹೊಸಪೇಟೆಯಲ್ಲಿ ಪ್ರತಿಭಟನೆ ಮಾಡಲಾಯಿತು. ಕೇಂದ್ರ ಸರ್ಕಾರವು ಮನ್ರೇಗಾ ಕಾಯ್ದೆಯಲ್ಲಿ ಇರುವ ಕೆಲಸದ ಹಕ್ಕು ಎಂಬ ತತ್ವವನ್ನು ದುರ್ಬಲಗೊಳಿಸುವ ಉದ್ದೇಶದಿಂದ ವಿಬಿ ರಾಮ್ಜಿ ಎಂಬ ಹೊಸ ಕಾನೂನನ್ನು ಜಾರಿಗೆ ತರುವ ಪ್ರಯತ್ನ ಮಾಡುತ್ತಿದೆ. ಇದರಿಂದ ಲಕ್ಷಾಂತರ ಗ್ರಾಮೀಣ ಕಾರ್ಮಿಕರನ್ನು ಬಲವಂತ ವಲಸೆ ದೂಡಲ್ಪಡುವ ಸಾಧ್ಯತೆ ಇದೆ. ಹಣಕಾಸು ರಸ್ತೆಯಲ್ಲಿನ ಬದಲಾವಣೆಗಳಿಂದ ಕೆಲಸದ ಹಕ್ಕು ಎಂಬ ತತ್ವ ಸಂಪೂರ್ಣವಾಗಿ ನಶಿಸುವ ಅಪಾಯ ಎದುರಾಗಿದೆ ಎಂದು ಕೇಂದ್ರ ಸರ್ಕಾರದ ಉದ್ದೇಶವನ್ನು ವಿರೋಧಿಸಿ ಪ್ರತಿಭಟನೆಯನ್ನ ಆರಂಭಿಸಿದ್ದಾರೆ. ಇದು ಆರಂಭ ಅಂತ್ಯವಲ್ಲ ಎಂಬ ಮಾತುಗಳನ್ನು ಆಡುತ್ತಾ ಪ್ರತಿಭಟನೆಯನ್ನು ಮಾಡುತ್ತಿರುವ ದೃಶ್ಯಾವಳಿಗಳು ಒಮ್ಮೆ ವೀಕ್ಷಿಸಿ.
ನಾವು ದೇಶಾದ್ಯಂತ ಈ ಲೇಬರ್ ಕೋಡ್ಗಳ ವಿರುದ್ಧ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಸ್ನೇಹಿತರೆ, ನಾವು ನಿಮಗೆ ಇದು ಲೈವ್ ಎಕ್ಸಾಂಪಲ್ ಕಾರ್ಗಿಲ್ ಕಂಪನಿಯಲ್ಲಿ ಇವತ್ತಿನ ದಿನ ಏನಾಗ್ತಿದೆ ಅಂತೇಳಿ. ಮೊದಲಿಗೆ ನಮ್ಮ ಲೇಬರ್ ಕೋಡ್ಗಳಲ್ಲಿ ಏನಿತ್ತು, ನೂರ್ ಜನಕ್ಕಿಂತ ಹೆಚ್ಚಿಗೆ ಇದ್ರೆ ಗೌರ್ಮೆಂಟ್ ಪರ್ಮಿಷನ್ ತಗೊಂಡು ಕಂಪ್ನಿನ ಕ್ಲೋಸ್ ಮಾಡ್ಬೇಕಂತ ಇತ್ತು. ಆದ್ರೆ ಅದನ್ನ ಈಗ ಮುನ್ನೂರು ಜನ ಕೇಳಿಸಿದ್ದಾರೆ. ಮುನ್ನೂರು ಜನ ಇರೋ ಕಂಪ್ನಿಗಳು ನಮ್ಮ ದೇಶದಲ್ಲಿ ಎಷ್ಟಿದಾವೆ? ತುಂಬಾ ಕಡಿಮೆ. ಸುಮಾರು ತೊಂಬತ್ತರಷ್ಟು ಕಂಪ್ನಿಗಳು ಮುನ್ನೂರು ಜನಕ್ಕಿಂತ ಒಳಗಿರೋ ಕಂಪ್ನಿಗಳಿದಾವೆ. ಅವೆಲ್ಲ ರಾತ್ರಿ ರಾತ್ರಿ ಮುಚ್ಕೊಂಡಿದ್ರು ಲೇಬರ್ನ ಯಾರು ಕೇಳೋರಲ್ಲ. ನಾವೆಲ್ಲ ಬೀದಿ ಬಂದ್ಬಿಡ್ತೀವಿ. ಹಾಗೆ ಮತ್ತೆ ನಾವೇನಾದ್ರೂ ನಮ್ಮ ಕಾರ್ಮಿಕರು ಸ್ಟ್ರೈಕ್ ಮಾಡಿ ಏನಾದ್ರು ಪಡಿಬೇಕಂದ್ರೆ ಅದಕ್ಕೆ ಅರವತ್ ದಿನ ಇದೆ. ಮುಂಚೆ ಹದ್ನಾಲ್ಕು ದಿನ ಇತ್ತು ನೋಟಿಸ್ ಕೊಡೋದು, ಈಗ ಅರವತ್ ದಿನಕ್ಕೆ ಮಾಡಿದ್ದಾರೆ. ಈ ರೀತಿ ಮಾಡಿದ್ರೆ ಕಾರ್ಮಿಕರ ಹಕ್ಕನ್ನು ಅವರು ನಮ್ಮ ಹಕ್ಕನ್ನು ಕಿತ್ಕೊಳ್ತಿದ್ದಾರೆ. ನಮ್ದು ಏನಿದೆ ರೈಟ್ಸ್ ಕೇಳೋದು ಅದನ್ನೆಲ್ಲ ಬದಿಗೊತ್ತಿ ಈ ಬಂಡವಾಳಶಾಹಿಗಳಿಗೆ, ಅದಾನಿ ಅಂಬಾನಿ ಅವ್ರಿಗೆ ಏನು ಒಳ್ಳೇದಾಗ್ಬೇಕು ಅದನ್ನ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಹಾಗೆ ಈಗ ಮತ್ತೊಂದು ಹನ್ನೆರಡು ಅವರ್ ಡ್ಯೂಟಿ, ಹನ್ನೆರಡು ಡ್ಯೂಟಿ ಯಾಕೆ ಮಾಡ್ಬೇಕು ನಾವು? ನಾವು ಕೆಲವರು ಉದ್ಯಮಿಗಳು ಹೇಳ್ತಾರೆ, ನೀವು ಮನೇಲಿ ಏನ್ ಮಾಡ್ತೀರೋ ಹನ್ನೆರಡು ತಾಸು ಕೆಲಸ ಮಾಡಿ ಅಂತಾರೆ. ಅಂದ್ರೆ ನಮಗೆ ಮನೆ ಮಠ ಇಲ್ವಾ, ಫ್ಯಾಮಿಲಿ ಇಲ್ವಾ? ನಾವು ಬರೀ ದುಡ್ದು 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 ಬಂಡವಾಳಶಾಹಿಗಳ ಜೇಬ್ ತುಂಬಿಸಿ ಅವ್ರನ್ನ ಶ್ರೀಮಂತರ ಮಾಡ್ತಿದ್ವಿ ಹೊರತು ನಾವ್ ಯಾರು ಶ್ರೀಮಂತರಾಗ್ತಿಲ್ಲ. ನಾವ್ ಮತ್ತೆ ಇದೇ ಬೀದಿ ಬಂದು ಪ್ರತಿಭಟನೆ ಮಾಡ್ತಿದ್ವಿ. ಹಿಂದೆ ಜೀತದಾಳು ಪದ್ಧತಿ ಇತ್ತು, ಅವರೆಲ್ಲ ದಡ್ರು, ಅನಕ್ಷರಸ್ಥರು, ವಿದ್ಯಾವಂತರಲ್ಲ, ಅವರು ಜೀತದಾಳು ಮಾಡಿದ್ರು. ಆದ್ರೆ ಮುಂದೆ ಈ ಲೇಬರ್ ಕೋಡ್ಗಳು ಏನಾದ್ರು ಇಂಪ್ಲಿಮೆಂಟ್ ಆಗ್ಬಿಟ್ರೆ ನಾವು ಓದ್ಕೊಂಡು ಡಿಗ್ರಿಗಳು ತಗೊಂಡು ಇವರು ಬಂಡವಾಳಶಾಹಿಗಳ ಎದುರುಗಡೆ ಜೀತದಾಳ್ ಪದ್ಧತಿಯಲ್ಲಿ ನಾವು ಒಳಪಡ್ತೀವಿ ಸ್ನೇಹಿತರೆ. ದಯಮಾಡಿ ಇದನ್ನು ಇಲ್ಲಿಗೆ ಅಲಕ್ಷ್ಯತೆಯಿಂದ ಇದು ಮಾಡ್ಬೇಡ್ರಿ. ಇವತ್ತು ಒಂದಿನ ಸ್ಟ್ರೈಕ್ ಮಾಡಿದ್ವಿ ಅಂತ ಹೇಳ್ಬೇಡ್ರಿ. ಪ್ರತಿಯೊಬ್ಬರಿಗೂ ಹಳ್ಳಿ ಹಳ್ಳಿಗಳಲ್ಲಿ ಎಲ್ಲ ರೈತರು ರೈತರು ಮತ್ತೆ ಕಾರ್ಮಿಕರು ಇವರಿಬ್ರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ. ಹೆಂಗೆ ರೈತರು ಡೆಲ್ಲಿಯಲ್ಲಿ ಆ ಏನು ಕಾಯ್ದೆ ಅಂತಂದಿದ್ರು ಅದನ್ನ ಹೆಂಗೆ ಹಿಮ್ಮೆಟ್ಟಿಸಿದ್ರು ಡೆಲ್ಲಿಯಲ್ಲಿ, ಅದೇ ರೀತಿ ನಾವು ಕಾರ್ಮಿಕರು ಸಹ ಎಲ್ಲ ಸಂಘಟನೆ ಕಾರ್ಮಿಕರು ಒಗ್ಗೂಡಿ ಇದನ್ನ ಹಿಮ್ಮೆಟ್ಟಿಸಿ ಇದ್ರಲ್ಲಿ ನಾವು ಯಶಸ್ಸು ಕಾಣಲೇಬೇಕು. ಇದು ನಮಗಾಗಲ್ಲ, ನಮ್ಮ ಮುಂದಿನ ಪೀಳಿಗೆಗೆ. ದಯಮಾಡಿ ನಾ ಹೇಳ್ತೀನಿ, ಇದು ಬಹಳ ಗರಳವಾಗಿದೆ. ಅದನ್ನ ನೆನೆಸ್ಕೊಂಡ್ರು ಮೈಯೆಲ್ಲ ಒಂಥರ ಆಗ್ಬಿಡುತ್ತೆ. ಯಾಕಂದ್ರೆ ಭಾರ ಕರಾಳ ಏನ್ ಬ್ರಿಟಿಷರ್ ನಮ್ಮನ್ನ ಆಳ್ವಿಕೆ ಮಾಡ್ತಿದ್ರು, ಈಗ ಬಂಡವಾಳಶಾಹಿಗಳು ನಮ್ಮನ್ನ ಆಳ್ವಿಕೆ ನಡೆಸ್ತಿದ್ದಾರೆ. ಇದು ಯಾವುದೇ ಶ್ರೀಮಂತ ವರ್ಗಕ್ಕೆ, ಕೇವಲ ಐದು ಪರ್ಸೆಂಟ್ ಶ್ರೀಮಂತ ವರ್ಗಕ್ಕೆ ಅನುಕೂಲ ಆಗುವಂತ ಕೋಡ್ಗಳನ್ನ ಇವತ್ತೇನು ಕೇಂದ್ರ ಸರ್ಕಾರ ಜಾರಿಗೊಳಿಸಿದೆ, ಇದನ್ನು ನಾವು ಬಲಿಷ್ಠ ಖಂಡನೆ ಮಾಡ್ತೀವಿ. ಅದಕ್ಕೆ ನಾವೆಲ್ಲರೂ ಒಗ್ಗೂಡಿ ಇದನ್ನ ಖಂಡಿಸಿ ಇದನ್ನ ಇಂಪ್ಲಿಮೆಂಟ್ ಮಾಡ್ದಂಗೆ ಮುನ್ನಡೆಸ್ಕೊಂಡು ಹೋಗ್ಬೇಕಂತ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.